ಮೋದಿಗೆ ಆ ಮೂವರು ನಾಯಕರೇ ಫೇವರೆಟ್ ಅಂತೆ. ದಕ್ಷಿಣ ಭಾರತದ ಆ ಮೂವರು ನಾಯಕರು ಯಾರು? ಯಾಕೆ ಬರ್ತಾ ಬರ್ತಾ ನರೇಂದ್ರ ಮೋದಿಯವರಿಗೆ ಉತ್ತರ ಭಾರತದ ನಾಯಕರ ಮೇಲೆ ಸ್ವಲ್ಪ ಒಲವು ಕಡಿಮೆ ಆಗ್ತಾ ಇದೆ ಅಂತ ಇಲ್ಲಿ ಕಂಡು ಬರ್ತಾ ಇದೆ. ದಕ್ಷಿಣ ಭಾರತದತ್ತ ಹೆಚ್ಚಿನ ಒಂದು ಒಲವು ತೋರಿಸ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಯಾಕಂದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೈ ಹಿಡಿದಿರ್ತಕ್ಕಂಥದ್ದು ದಕ್ಷಿಣ ಭಾರತವೇ ಅನ್ಬೋದು. ಈ ಕುರಿತು ಒಂದು ಬ್ರೇಕಿಂಗ್ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ. ನರೇಂದ್ರ ಮೋದಿಗೆ ಈಗ ದಕ್ಷಿಣ ನಾಯಕರೇ ಫೇವರೆಟ್ ಆಗಿದ್ದಾರೆ. ಮೋದಿ ಪಾಲಿಗೆ ಸೌತ್ ಇಂಡಿಯಾ ಲೀಡರ್ಸೇ ನಂಬಿಕಸ್ಥರು. ಉತ್ತರವನ್ನೇ ನೆಚ್ಚಿಕೊಂಡಿದ್ದ ಮೋದಿಗೆ ದಕ್ಷಿಣವೇ ಆಸರೆಯಾಗಿದೆ. ಎನ್ಡಿಎ ಸರ್ಕಾರದಲ್ಲಿ ದಕ್ಷಿಣ ನಾಯಕರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಲಾಗ್ತಿದೆ. ಆಂಧ್ರದ ಪವನ್ ಕಲ್ಯಾಣ್, ಕರ್ನಾಟಕದ ಕುಮಾರಸ್ವಾಮಿ, ಆಂಧ್ರಪ್ರದೇಶ್ ಸಿಎಂ ಚಂದ್ರಬಾಬು ನಾಯ್ಡು ಮೇಲೆ ಹೆಚ್ಚಿನ ಅಭಿಮಾನ ತೋರಿಸ್ತಾ ಇದ್ದಾರೆ. ಈ ಮೂವರು ನಾಯಕರ ಮೇಲೆ ಮೋದಿಗೆ ವಿಶೇಷ ಗೌರವ ಬಂದಿದೆ. ಕಷ್ಟದ ಕಾಲದಲ್ಲಿ ಜೊತೆಗಿದ್ದವರು ಎಂಬ ಭಾವನೆ ಮೋದಿಗೆ. ಅದರಲ್ಲೂ ಸರ್ಕಾರ ರಚನೆಯಲ್ಲಿ ಪವನ್ ಕಲ್ಯಾಣ್ ಪಾತ್ರ ಪ್ರಮುಖವಾಗಿದೆ. ಹೀಗಾಗಿ ಎನ್ಡಿಎ ಒಕ್ಕೂಟದಲ್ಲಿ HDK Pavan ರದ್ದೇ ಹವಾ. ಸರ್ಕಾರದ ಪ್ರಮುಖ ನಿರ್ಧಾರಗಳಲ್ಲಿ ಈ ತ್ರಿಮೂರ್ತಿಗಳ ಪಾತ್ರ ಹೆಚ್ಚಿನದು. ಈ ಮೂವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮೋದಿ ನಿರ್ಧರಿಸಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಹಾಗಾದ್ರೆ ಯಾರು ಆ ಪ್ರಮುಖ ಮೂರು ನಾಯಕರು? ಇದು ಈ ಹೊತ್ತಿನ ಸುದ್ದಿ. ನಾನು ನಿಮ್ಮ ಕಾರ್ತಿಕ್, Guarantee News, Bengaluru.